ಅಶ್ವಿನಿ ಗೌಡ ಅವ್ರದ್ದು ತುಂಬಾ ಜಾಸ್ತಿ ಆಯ್ತು. ಅಶ್ವಿನಿ ಗೌಡ ಅವ್ರದ್ದು ತುಂಬಾ ಜಾಸ್ತಿ ಆಯ್ತು.
ಜಾನ್ವಿ ಅವ್ರ ಬಗ್ಗೆ ಏನ್ ಮಾಡೋದು? ಆ ಚಿಕ್ಕ ಹುಡುಗಿಗಳು ಟಾರ್ಗೆಟ್ ಮಾಡೋದು ಬಿಡ್ಬೇಕು ಅವ್ರಿಬ್ರು ಅಷ್ಟೇ.
ಅಶ್ವಿನಿಗೆ ಚೆನ್ನಾಗಿ ಟಾಂಗ್ ಕೊಡ್ತಾರೆ, ಫುಲ್ ಯಾವಾಗ್ಲೂ ಖುಷಿ ಖುಷಿಯಾಗಿ ಎಲ್ಲಾರನ್ನ ಎಂಟರ್ಟೈನ್ ಮಾಡ್ಕೊಂಡು ಮನೇಲಿ ಸೂಪರ್ ಆಗಿದ್ದಾರೆ. ಸೊ ಅವ್ರಂದ್ರೆ ತುಂಬಾ ಇಷ್ಟ.
ಯಾರು ಮೇಡಮ್?
ಗಿಲ್ಲಿ, ಗಿಲ್ಲಿ ನಟ.
ಹೌದಾ, ಏನಕ್ಕೆ ಮೇಡಮ್?
ಅವ್ನು ಚೆನ್ನಾಗಿ ಆಡ್ತಾ ಇದ್ದಾನೆ. ಕಾವ್ಯ ಮತ್ತೆ ಗಿಲ್ಲಿ ನಟ ಆಡೋದು ತುಂಬಾ ಚೆನ್ನಾಗಿದೆ.
ಇಷ್ಟ ಆಗ್ತಾರೆ ಮೇಡಮ್ ಈ ಸರಿ ಬಿಗ್ ಬಾಸ್ ಅಲ್ಲಿ ನಿಮ್ಗೆ?
ಗಿಲ್ಲಿ ನಟ ಇಷ್ಟ ಆಗ್ತಾರೆ.
ಏನಕ್ಕೆ ಮೇಡಮ್?
ಎಂಟರ್ಟೈನ್ ಚೆನ್ನಾಗಿ ಮಾಡ್ತಾರೆ, ಅಶ್ವಿನಿಗೆ ಚೆನ್ನಾಗಿ ಟಾಂಗ್ ಕೊಡ್ತಾರೆ, ಫುಲ್ ಯಾವಾಗ್ಲೂ ಖುಷಿ ಖುಷಿಯಾಗಿ ಎಲ್ಲಾರನ್ನ ಎಂಟರ್ಟೈನ್ ಮಾಡ್ಕೊಂಡು ಮನೇಲಿ ಸೂಪರ್ ಆಗಿದ್ದಾರೆ. ಸೊ ಅವ್ರಂದ್ರೆ ತುಂಬಾ ಇಷ್ಟ.
ಈಗ ಅಶ್ವಿನಿ ಗೌಡ ಅವ್ರ ಬಗ್ಗೆ, ಜಾನ್ವಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಹೆಂಗ್ ಆಟ ಆಡ್ತಾ ಇದಾರೆ ಬಿಗ್ ಬಾಸ್?
ಆಕ್ಚುಲಿ ಅವ್ರಿಬ್ರು ಒಳ್ಳೆಯವರೇನೆ, ಬಟ್ ಕೆಲವೊಂದು ಸಿಚುಯೇಷನ್ ಆ ಥರ ಮಾಡ್ತಿದ್ದೆ ಅವರಿಗೆ. ಸೊ ಅವರು ನಾನು ಅನ್ನೋದೊಂದು ಬಿಟ್ರೆ they are very good contestants.
Okay.
Okay, Rashika ಹೇಗೆ ಆಡ್ತಿದ್ದಾರೆ?
Rashika, she is very good, safe game ಆಡ್ತಿದ್ದಾರೆ. ಆ್ಯಂಡ್ ನೆನ್ನೆ ನಡೆದ ಟಾಸ್ಕಲ್ಲಿ ಸ್ವಲ್ಪ ಸ್ವಾರ್ಥಿ ಆದರೂ ಅನ್ಸುತ್ತೆ, but still she is very good.
Okay, so Dhruva ಹೇಗೆ ಆಡ್ತಿದ್ದಾರೆ?
ಧ್ರುವಂತ್ ಅವರು ಫುಲ್ ಸ್ವಲ್ಪ ಕೋಪ ಜಾಸ್ತಿ ಇದೆ ಅವರಿಗೆ.
ಹ್ಮ್ ಹ್ಮ್
ಆ್ಯಂಡ್ ಜಸ್ಟ್ ಅವ್ರು ಒಂದು ಬೌಂಡ್ರಿಯಲ್ಲಿ ಇದ್ದಾರೆ, he need come out of it then ಅದು.
okay, ಸೊ ರಕ್ಷಿತಾ ಯಾವಾಗ, ಸೊ ಅಶ್ವಿನಿ ಗೌಡ ಅವರು ರಕ್ಷಿತಾನ ಯಾವಾಗ್ಲೂ ಟಾರ್ಗೆಟ್ ಮಾಡ್ತಿರ್ತಾರೆ, ಏನ್ ಹೇಳ್ತೀರಾ?
ನನ್ಗೇನೋ ಅನ್ಸಿಲ್ಲಪ್ಪ, ಅದು ಒಂದು ಸಿಚುಯೇಷನ್ ಅಷ್ಟೇ, ಅವ್ರು ಆ ಮೂಮೆಂಟಲ್ಲಿ ಅಷ್ಟೇ ಹಂಗಾಗಿದೆ.
ಹೌದಾ? ಯಾವಾಗ್ಲೂ ಬ್ಲೇಮ್ ಮಾಡ್ತಾ ಇರ್ತಾರೆ.
ಸೊ ನನ್ಗೇನೋ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸಿಲ್ಲ.
ಈಗ ಕಾಕ್ರೋಚ್ ಸುಧಿ ಅವರು ಚೆನ್ನಾಗ್ ಆಡ್ತಾರೆ ಅಂತ ಅಂದ್ಬಿಟ್ಟು ಇದ್ ಮಾಡ್ತಿದ್ರು. ಅದು ಕೆಲವೊಂದು ಟಾಕ್ ಇದೆ, ಸುಮ್ನೆ ಅವರು ಇಬ್ಬರ ಹತ್ರನೇ ಕುತ್ಕೊಂಡು, ಅಂದ್ರೆ ಅಶ್ವಿನಿ ಗೌಡ ಹತ್ರನೇ ಕುತ್ಕೊಂಡು ಓಡಾಡ್ತಾರೆ, ಹಂಗಾಗಿ ಬೇರೆಯವ್ರು ಯಾರಿಗೂ ಸಪೋರ್ಟ್ ಮಾಡಲ್ಲ, ಅವ್ರಿಬ್ರು ಮಾತ್ರ ಸಪೋರ್ಟ್ ಮಾಡ್ತದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಆಕ್ಚುಲಿ ಸಪೋರ್ಟ್ ಮಾಡ್ಕೊಂಡು ಮಾಡ್ತಾರೆ, ಹೌದು.
ಕಾಕ್ರೋಚ್ ಸುಧಿ ಬಗ್ಗೆ ಏನ್ ಹೇಳ್ತೀರಾ?
ಭೀಮಾ, ಗೇಟ್ ವಾಲ್ ಕೆಳಗಡೆ ಇಳಿಸು, ಗೇಟ್ ವಾಲ್ ಕೆಳಗಡೆ ಇಳಿಸು.
ಆ ಥರ ಏನು ಅನ್ಸಲ್ಲ, ಬಟ್ ಕೆಲವೊಂದು ಟೈಮ್ ಹೌದು ಸಪೋರ್ಟ್ ಮಾಡ್ತಾರೆ. ಅಶ್ವಿನಿ ಮತ್ತೆ ಜಾನ್ವಿಗೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ.
ಎಷ್ಟೇ ಜಗಳ ಆಡಿದ್ರು ನನಗೆ ಸಂಬಂಧನೇ ಇಲ್ಲ ಅಂತ ಕುತ್ಕೊಂತಾರ ಅವರು. ಸೊ ಹಂಗಾಗಿ
ಹೌದು, ಅವ್ರೆಲ್ಲರ ಜೊತೆನೂ ಒಳ್ಳೆಯವರಾಗಿರ್ಬೇಕಲ್ವ, ಸೊ ಅದಕ್ಕೆ ಹಂಗ್ ಮಾಡ್ತಾರೆ ಅಷ್ಟೇ.
ಭಕ್ತಾದಿಗಳು ಸರತಿ ಸಾಲಿನಲ್ಲಿ
ಓಕೆ,
ನಿಮ್ಗೆ ಯಾರು ಇಷ್ಟ ಓವರ್ ಆಲ್ ಆಗಿ?
ಸಾಗುವಾಗ ನಿಮ್ಮ ಹಿಂದೆ ಮುಂದೆ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಎಚ್ಚರ ವಹಿಸಿ.
ಓವರ್ ಆಲ್ ನಂಗೆ ಗಿಲ್ಲಿ ಅಂದ್ರೆ ಸಖತ್ ಇಷ್ಟ,
ಹೌದಾ?
ಸರಗಳ್ಳರು, ಮೊಬೈಲ್ಗಳ್ಳರು, ಪರ್ಸ್ಗಳ್ಳರು ಅತಿ
ಗಿಲ್ಲಿ ಮತ್ತೆ ಕಾವ್ಯ ಪೇರ್ ಹೇಗಿದೆ?
ಸೂಪರ್ ಆಗಿದೆ.
ಹೆಚ್ಚಾಗಿದ್ದಾರೆ. ದಯವಿಟ್ಟು ನಿಮ್ಮ ಆಭರಣಗಳ ಬಗ್ಗೆ ಜಾಗೃತರಾಗಿರಿ.
ಫುಲ್ ಜಾಲಿ ಮಾಡ್ಕೊಂಡು ಹಿಂದೆ ಹಿಂದೆ ಓಡಾಡ್ಕೊಂಡು ಅವ್ರು ಕೋಪ ಮಾಡ್ಕೊಳ್ಳೋದು. ಮೊನ್ನೆ ಯಾರೋ ನ್ಯೂ ವೈಟ್ ಕಾರ್ಡ್ ಎಂಟ್ರಿ ಬಂದ್ರಲ್ವಾ, ಯಾರದು
ಹಾ, ಹೌದು.
ವಿಶೇಷ ದರ್ಶನಕ್ಕೆ ದೇವಾಲಯದ ಬಾವಿಕಟ್ಟೆ ಬಳಿ 50 ರೂಪಾಯಿ ಟಿಕೆಟ್.
ಸೂರಜ್, ಅವ್ರು ಬಂದಾಗ ಫುಲ್ಲು ಎಂಜಾಯ್ ಮಾಡ್ಕೊಂಡು.
ಅಶ್ವಿನಿ ಗೌಡ ಅವ್ರದ್ದು ತುಂಬಾ ಜಾಸ್ತಿ ಆಯ್ತು.
ಓಕೆ
ಆ ಥರ ಎಲ್ಲಾರನು ಟಾರ್ಗೆಟ್ ಮಾಡ್ತಾರೆ ಅವರು ಮನೇಲಿ.
ಮೇಡಮ್, ಅಶ್ವಿನಿ ಗೌಡ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಎಲ್ಲರ ಪರವಾಗೂ ನಿಂತ್ಕೊಂತೀನಿ, ಸೊ ಅದಕ್ಕೆ ನಾನು ಆತರ ಮಾತಾಡ್ತಿರೋದು ಅಂತ ಒಂದು ಆಗಿದೆ, ಏನ್ ಹೇಳ್ತಾರೆ?
ಹ್ಮ್. ಇಲ್ಲ ಇಲ್ಲ, ಆ ಚಿಕ್ಕ ಹುಡ್ಗಿ ಮೇಲೆ ಅಷ್ಟೊಂದು ಇದ್ ಮಾಡಿ ಅಶ್ವಿನಿ ಗೌಡ ಮತ್ತೆ ಜಾಹ್ನವಿ ಇಬ್ರು ಸೇರಿ ಅಷ್ಟೊಂದೆಲ್ಲ ಇದ್ ಮಾಡಿದ್ರು, ಅದು ಸರಿ ಕಾಣಲ್ಲ. ಅವರು ನೆಕ್ಸ್ಟ್ ವಾರನೇ ಮನೆಯಿಂದ ಈಚೆ ಬರ್ತಾರೆ.
ಓಕೆ,
ನಮ್ಗೆ ಇಷ್ಟ ಆಗಿರೋರೇ ಗಿಲ್ಲಿ ನಟ, ಅವನೇ ಬರ್ಬೇಕು ಮುಂದೆ.
ಯಾರು ಮೇಡಮ್?
ಗಿಲ್ಲಿ, ಗಿಲ್ಲಿ ನಟ.
ಹೌದಾ, ಏನಕ್ಕೆ ಮೇಡಮ್?
ಅವ್ನು ಚೆನ್ನಾಗಿ ಆಡ್ತಾ ಇದ್ದಾನೆ. ಕಾವ್ಯ ಮತ್ತೆ ಗಿಲ್ಲಿ ನಟ ಆಡೋದು ತುಂಬಾ ಚೆನ್ನಾಗಿದೆ ಆಡೋದು. ಅವರೇ ಗೆಲ್ಬೇಕು ಅನ್ನೋದು ಅವರೇ.
ಕಾವ್ಯ ಅದು ಗಿಲ್ಲಿ ಅದು ಪೇರ್ ಹೆಂಗಿದೆ ಮೇಡಮ್? ಲವ್ ಮಾಡೋ ತರ ಓಡಾಡ್ತಾ ಇದ್ದಾರೆ ಗಿಲ್ಲಿ ಅವರು, ಏನ್ ಹೇಳ್ತೀರಾ?
ಚೆನ್ನಾಗಿತ್ತು, ಹಂಗೇನಿಲ್ಲ. ಅಲ್ಲೆಲ್ಲ ಹಂಗ ಅನ್ಕೋತಾರೆ. ಹೋದ್ ಜೋಡಿಗಳನ್ನೆಲ್ಲ ಯಾರ್ ಜೋಡಿ ಜೊತೆಲಿ ಇರ್ತಾರೆ ಅವ್ರನ್ನೆಲ್ಲ ಹಂಗ ಅನ್ಕೋತಾರೆ ಅಷ್ಟೇ. ಅಲ್ಲಿ ಬಿಗ್ ಬಾಸ್ ಅಲ್ಲಿ ಜೋಡಿ ಆದ ತಕ್ಷಣ ಆಗ್ತಾರೆ ಅಂದ ತಕ್ಷಣ ಆಗಲ್ಲ ಅವ್ರ ಜೋಡಿ.
ಓಕೆ.
ಹಂಗ ಅನ್ಕೋತಾರೆ.
ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ನಾನೇ ಮುಂದು ಅಂತ ಅಂದ್ಬಿಟ್ಟು ಇದ್ ಮಾಡ್ತಾರೆ, ಎಲ್ಲಾರ ಹತ್ರನು ಜಗಳ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಅಶ್ವಿನಿ ಗೌಡ ಅವ್ರು ಹೊರ್ಗಡೆ ಎಲ್ಲ ಗೊತ್ತಲ್ಲ ಅವ್ರಿಗೆ, ಹೊರ್ಗಡೆ ಎಲ್ಲ ಅದರಿಂದ ಹಂಗ ಆಡ್ತಾರೆ. ಗೇಮ್ ಆಡೋದ್ರ ಮೇಲೆ ತಾನೇ ಡಿಪೆಂಡ್.
ಯಾರು ಗೆಲ್ತಾರಂತ ಕೊನೆ ತನಕ ಹೇಳಕ್ಕಾಗಲ್ಲ. ಒಟ್ನಲ್ಲಿ ಗಿಲ್ಲಿ ನಟ ಗೆಲ್ಬೇಕಂತ ಆಸೆ ಅಷ್ಟೇ.
ಹೌದಾ? ಜಾನ್ವೀರ್ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಜಾನ್ವಿಯರ್ ಬಗ್ಗೆ ಏನ್ ಮಾಡೋದು? ಆ ಚಿಕ್ಕ ಹುಡುಗಿಗಳು ಟಾರ್ಗೆಟ್ ಮಾಡೋದು ಬಿಡ್ಬೇಕು ಅವ್ರಿಬ್ರು ಅಷ್ಟೇ.
ಓಕೆ, ಮೊನ್ನೆ ಟಾರ್ಗೆಟ್ ಮಾಡೋದ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅದೇ ಸುದೀಪ್ ಸರ್ ಹೇಳಿದ್ರಲ್ಲ ಸಂಡೇ, ನಾವೇನ್ ಹೇಳೋದು?
ನೀವು ಜನ ಆಗಿ ಏನು ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಯಾಕಂದ್ರೆ ಅಷ್ಟು ದೊಡ್ಡ ಜಗಳ.
ಅವ್ರು ಚೇಂಜ್ ಆಗ್ಬೇಕು, ಅವ್ರನ್ನ ಟಾರ್ಗೆಟ್ ಮಾಡದೆ ಅವ್ರ ಗೇಮ್ ಅವ್ರು ಆಡ್ಬೇಕು, ಇವ್ರ ಗೇಮ್ ಇವ್ರು ಆಡ್ಬೇಕು ಅಷ್ಟೇ. ಇನ್ನೇನು ಹೇಳಕ್ ಇಷ್ಟಪಡಲ್ಲ.
ಓಕೆ, ಈ ಗಿಲ್ಲಿ ನಟ ಗೆಲ್ಬೇಕು ಅಂತೀರಾ ಮೇಡಮ್?
ಗಿಲ್ಲಿ ನಟ ಗೆಲ್ಬೇಕು.